Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ಪಾಪು ಚೆನ್ನಾಗಿದ್ದಾನೆ. ಓಕೆ, ಇವತ್ತಿನ ಇವತ್ತು ಒಂದು ಬ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಯ್ ಅನ್ನು. ಅವನಿದೇನಪ್ಪ ಅಂತ ನೋಡ್ತಿದ್ದಾನೆ. ಓಕೆ, ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನೂ ಬ್ರೇಕ್ಫಾಸ್ಟ್ ಆಗಬೇಕು. ಓಕೆ, ಹಾಗಾದರೆ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅವ್ನು ನಗಾಡಬೇಕು ಅಂದರೆ ನನ್ನ ಹತ್ರ ಒಂದು ಐಡಿಯಾ ಇದೆ, ನೋಡ್ತೀನಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಾಂಡದು ತಾ ಅಮ್ಮನ ತಾದ. ನಾನು ದೋಸೆ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ನಾನಿನ್ನೂ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ. ಹಸ್ಬೆಂಡ್ ಹಾಗೇ ಮಾವಂಗೆ ಮಾಡಿಕೊಟ್ಟಿದ್ದೆ, ಅವರು ತಿಂದು ಡ್ಯೂಟಿಗೆ ಹೋಗಿದ್ದಾರೆ. ಇವಾಗ ನಾನು, ಅಮ್ಮ, ಪಾಪು ಇದ್ದೀವಿ. ಅಂದರೆ ಅಮ್ಮ ಬೆಳಗ್ಗೆ ಚಪಾತಿ ತಿಂತಾರೆ, ಮಧ್ಯಾಹ್ನ ಅನ್ನ ಊಟ ಮಾಡ್ತಾರೆ, ನೈಟು ಮುದ್ದೆ ತಿಂತಾರೆ. ಅವರು ಡಯಟಲ್ಲಿದ್ದಾರೆ, ಶುಗರ್ ಇರೋದ್ರಿಂದ. ಹಾಗೆ ದೋಸೆ ಮಾಡ್ತಾಯಿದ್ದೀನಿ. ಹಾಗೆಯೇ ಜೊತೆಗೆ ಪಾಪುನ ಆಟಾಡಿಸ್ತಾ ದೋಸೆ ಮಾಡ್ತಾಯಿದ್ದೀನಿ. ಅವನ ಕೆಳಗೆ ಬಿಟ್ಟರೆ ಅದು ಇದು ಎಳೆಯೋದು, ಕಸ ಎಲ್ಲ ಬಾಯಿಗೆ ಹಾಕೋದು, ಈ ಥರ ಎಲ್ಲ ಮಾಡ್ತಾನೆ. ಹಾಗಾಗಿ ಅವನ ಕೆಳಗೆ ಬಿಡಲ್ಲ. ಕೆಳಗೆ ಬಿಡ್ತೀನಿ, ಇನ್ನೂ ಮನೆ ಇನ್ನೂ ಕ್ಲೀನ್ ಮಾಡಿಲ್ಲ, ಕಸ ಗುಡಿಸಿಲ್ಲ. ಹಾಗಾಗಿ ಅವನ್ನ ನಾನು ಇನ್ನೂ ಕೆಳಗೆ ಬಿಟ್ಟಿಲ್ಲ. ಅಂದರೆ ಅಡುಗೆ ರೂಮಲ್ಲಿ ಬಿಟ್ಟರೆ ಆ ಕತ್ತಿ ಎಲ್ ಪೊರ್ಕೆ ಇದೆಲ್ಲ ಎಳ್ದು ಬಾಯಿಗೆ ಹಾಕಕ್ಕೆ ಹೋಗೋದು. ಹಾಗಾಗಿ ನಾನು ಅವನ ಕೆಳಗೆ ಬಿಟ್ಟಿಲ್ಲ. ಚಾಪೆ ಹಾಕಿ ಚಾಪೆಲಿ ಬಿಡ್ತೀನಿ ಆ ಥರ. ಮತ್ತು ಮುಂದೆ ಹಾಲಲ್ಲಿ ಬಿಟ್ಟರೆ ಒಬ್ಬರು ನೋಡೋಕ್ಕೆ ಬೇಕಲ್ಲ, ನೋಡ್ಕೊಳ್ಳೋಕ್ಕೆ ಜನ ಇಲ್ಲದೆ ಇರೋದ್ರಿಂದ ಕೆಲಸ ಮಾಡೋತ್ತಿಗೆ ಈ ಥರ ಎತ್ಕೊಂಡೇ ಕೆಲಸ ಮಾಡುವಂಥ ಒಂದು ಸಿಚುವೇಶನ್ನು. ಜೊತೆಗೇ ಅವನಿಗೆ ರಾಗಿ ಸ್ವಲ್ಪ ಮಾಡಿಕೊಡೋಣ ಅಂತ, ಅವನಿಗೂ ಏನೂ ನಾನು ಇನ್ನೂ ತಿನ್ನೋಕ್ಕೆ ಕೊಟ್ಟಿಲ್ಲ, ಹಾಲು ಮಾತ್ರ ಕುಡ್ದಿರೋದು ಅಷ್ಟೇ. ಇದು ರಾಗಿ ನಾನು ಮನೇಲೇ ಪ್ರಿಪೇರ್ ಮಾಡಿರೋದು. ಅಂದರೆ ರಾಗಿನೂ ಮತ್ತು ಎಲ್ಲ ಕಾಳುಗಳು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಪ್ರಿಪೇರ್ ಮಾಡಿರೋದು ಆ ಥರ. ದೋಸೆ ಎಲ್ಲ ಪ್ರಿಪೇರ್ ಆಯಿತು. ಮಗುಗೆ ರಾಗಿನೂ ಇಟ್ಟಿದ್ದೀನಿ. ಇವಾಗ ಪಾಪುಗೆ ತಿನ್ನಿಸ್ಬಿಟ್ಟು ಆಮೇಲೆ ನಾನು ಬ್ರೇಕ್ಫಾಸ್ಟ್ ಮಾಡೋಣ ಅಂದ್ಕೊಂಡು ಒಂದು ಟೀ ಶರ್ಟ್ ಎಲ್ಲ ಬಿಚ್ಚಿನೇ ನಾನು ಅವ್ನು ಬ್ರೇಕ್ಫಾಸ್ಟ್ ತಿನ್ನಿಸೋದು. ಯಾಕೆ ಅಂದರೆ ಬಟ್ಟೆಗೆಲ್ಲ ಮಾಡ್ಕೊಳ್ತಾನೆ, ಹುಗಿತಾನೆ. ಹಾಗಾಗಿ ಎಲ್ಲ ಬಿಚ್ಚಿ ಆಮೇಲೆ ಅವನಿಗೆ ತಿನ್ನಿಸೋದು.
ತೆಗಿಯೋಷ್ಟರಲ್ಲಿ ಅವನು ಓಡೋಗ್ಬಿಟ್ಟ. ಆಮೇಲೆ ಎತ್ಕೊಬಂದು ಕೂರಿಸ್ತಾ ಇದ್ದೀನಿ ನೋಡಿ. ಅದೇ ಥರ ಒಂದು ಕಡೆನೂ ನಿಲ್ಲಲ್ಲ ಅವನು. ಆ ಥರ ಏನಾದರೂ ಆಟ ಆಡೋಕ್ಕೆ ಕೊಟ್ಟು ತಿನ್ನಿಸ್ಬೇಕು. ತಿನ್ನೋದೇ ಇಲ್ಲ. ಸ್ವಲ್ಪ ತಿನ್ಸೋಕ್ಕೂ ತುಂಬಾ ಕಷ್ಟ. ಫೋರ್ಸ್ ಮಾಡಂಗೆ ನಾನು ಜಾಸ್ತಿ ಆ ಥರ ಅಳೋ ಥರ ಏನೂ ಫೋರ್ಸ್ ಮಾಡಲ್ಲ ತಿನ್ನೋಕ್ಕೆ. ಆದ್ರೂ ಸ್ವಲ್ಪ ಆದರೂ ತಿನ್ನಿಸ್ಬೇಕಲ್ಲ ಮಗುಗೆ, ಆ ಥರ ಸ್ವಲ್ಪ ತಿನ್ನಿಸ್ತೀನಿ. ಅವನಿಗೆ ಕೊಟ್ಟು ನಾನು ಊಟ ಮಾಡೋಣ, ಬ್ರೇಕ್ಫಾಸ್ಟ್ ಮಾಡೋಣ ಅಂದ್ಕೊಂಡು ಇವಾಗ ಕೂತಿದ್ದೀನಿ. ಅವನು ಒಂದು ಕಡೆ ನಿಲ್ತಾ ಇಲ್ಲ. ನೆಲದಲ್ಲಿ ಹೋದರೆ ಕಸ ಗುಡಿಸಿಲ್ವಲ್ಲ, ಕಸ ಎಲ್ಲ ಬಾಯಿಗೆ ಹಾಕ್ತಾನೆ ಅಂತ ನೆಲಕ್ಕೆ ಬಿಡ್ತಾಯಿಲ್ಲ. ಚಾಪೆ ಹಾಸಿದ್ದೀನಿ, ಚಾಪೆಲ್ಲೇ ಆಟ ಆಡೋಕ್ಕೆ ಬಿಟ್ಟಿದ್ದೀನಿ. ಆದ್ರೂ ಅವನು ಆ ಟಿ ವಿ ಸ್ಟ್ಯಾಂಡ್ ಮೇಲೆ, ಟೇಬಲ್ ಮೇಲೆಲ್ಲ ಹೋಗಿ ವಯರೆಲ್ಲ ಎಳಿಯೋದು ಮಾಡ್ತಿದ್ದಾನೆ. ಆ ಥರ ಅವನು ಏನೋ ಮಾತಾಡ್ತಿದ್ದಾನೆಪ್ಪ ಹಾಗೆ. ಇನ್ನು ಬೇಗ ಬೇಗ ತಿಂದು ಅವನನ್ನು ಮಲ್ಸ್ಕೊಬಿಟ್ರೆ ನನ್ನ ಕೆಲಸ ಮಾಡ್ಕೋಬೋದು. ಇಲ್ಲಾಂದರೆ ನನಗೊಂದು ಕೆಲಸನೂ ಮಾಡೋಕ್ಕಾಗಲ್ಲ ಆ ಥರ. ಅದಕ್ಕೆ ಬೇಗ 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 ತಿಂತಾಯಿದ್ದೀನಿ.
ಅವನಿಗೂ ತಿನ್ನಿಸಿ ನಾನು ತಿಂದು ಆಮೇಲೆ ನಿದ್ದೆ ಮಾಡ್ದೆ. ಒಂದು ಹನ್ನೊಂದು ಹನ್ನೊಂದುವರೆಗೆ ಅವನು ಡೈಲಿ ನಿದ್ದೆ ಮಾಡ್ತಾನೆ, ಹಾಗೆ ನಿದ್ದೆ ಮಾಡ್ದ. ಇನ್ನು ಅವನ್ನ ಮಲಗಿಸಿ ಬೇಗ ಕೆಲಸ ಮಾಡಬೇಕು, ತುಂಬ ಕೆಲಸ ಇದೆ. ಅಡುಗೆ ಮಾಡಬೇಕು, ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಪಾತ್ರೆ ತೊಳಿಬೇಕು, ತುಂಬಾ ಕೆಲಸ ಇದೆ. ಬೇಗ ಅವನ್ನ ಮಲಗಿಸಿ ಮಾಡಲಿಲ್ಲ ಅಂದರೆ ಮತ್ತೆ ಎದ್ದುಬಿಡ್ತಾನೆ. ಮಗುನ ಮಲಗಿಸಿ ಹಾಗೆ ಆ್ಯಪಲ್ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿದೆ. ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆನೂ ತೊಳೆದು ಅನ್ನಕ್ಕೂ ಹಿಟ್ಟು ರೈಸ್ ಕುಕ್ಕರಲ್ಲಿ ಇಟ್ಟಿದ್ದೀನಿ. ನಾವು ಬಾಯ್ಲ್ಡ್ ರೈಸ್ ತಿನ್ನೋದು, ಹಾಗೆ ರೈಸ್ ಕುಕ್ಕರಲ್ಲಿ ಅದು ಹೇಗೆ ಕುಕ್ ಮಾಡೋದು ಅಂತ ನಾನು ಹಳೆ ವೀಡಿಯೋದಲ್ಲಿ ಹಾಕಿದ್ದೀನಿ. ಅಷ್ಟೇ, ಇವತ್ತಿನ ವೀಡಿಯೋ ನಾನು ವೈಂಡಪ್ ಮಾಡ್ತಾಯಿದ್ದೀನಿ. ಲೆಂತ್ ವೀಡಿಯೋ ಹಾಕಿದರೆ ಅಪ್ಲೋಡ್ ಆಗಲ್ಲ, ನೆಟ್ವರ್ಕ್ ಇಶ್ಯೂ. ಓಕೆ, ಇಷ್ಟ ಆದರೆ ಎಲ್ಲರೂ ಲೈಕು, ಶೇರು, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. Thank you so much. Bye bye, take care, love you all.